ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು? ನೀನ್ ಇದುವರೆಗೂ ತಪ್ಪು ಮಾಡೇ ಇಲ್ಲ, ಎಲ್ಲರೂ ಕಚರಾಗಳೇ. ನಾನು ಹೇಳ್ಕೊತೀನಿ, ಬೇರೆ ಹೇಳಲ್ಲ.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಬಕೆಟ್ ಹಿಡಿತಾವ್ನೆ ಇವ ಬಕೆಟ್ ರಾಜ.
ಅದುಮ್ಕೊಳ್ಳಿ ಅದುಮ್ಕೊಳ್ಳಿ, ನಿಮ್ಗೆ ಹೇಳ್ತಾ ಇರೋದು ಒಂಚೂರು ಮುಚ್ಕೊಳ್ಳಿ. ಸಮಾಧಾನ ಮಾಡ್ಕೋ, ನೀನ್ ಹಿಂಗೆ ಬಿಟ್ರೆ ಇಂಡಿಯಾನೇ ಹಾಳ್ ಮಾಡ್ಬಿಡ್ತೀಯ. Cool down.
Super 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 super. ನೀವ್ ಹೇಳಿದ್ ಕೇಳಿ ನಾನು ಅವ್ರಿಗೆ ದೊಡ್ಡ ಫ್ಯಾನ್ ಆಗ್ಬಿಟ್ಟೆ.
ನಾವಿಲ್ಲಿಗೆ ಬಂದಿರೋದು ಅವನಿಗೆ ರೇಟಿಂಗ್ ಕೊಡೋದಕ್ಕಲ್ಲ, ಕೋಟಿಂಗ್ ಕೊಡೋದಕ್ಕೆ.
ಅಕ್ಷತರ ಈಗ
ಹಣ ಬಂದ ಹಣ ಬಂದ ಹಣ ಬಂದ.
ಚಾಮುಂಡಿ ತಾಯಿನ ಆರಾಧಿಸ್ಕೊಂಡ್ ಬರ್ತಿದ್ದೀರಿ. ಇವತ್ತು ದೇವ್ರ ಹತ್ರ ಏನ್ ಬಿಡ್ಕೊಂಡು
ಹೇಳಲ್ಲ? ಯಾಕೆ ಹೇಳ್ಬೇಕು? ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ನಮ್ಮ ಕೆಟ್ಟದ್ ಬಯಸೋರ್ಗೆ, ಒಳ್ಳೇದ್ ಬಯಸೋರ್ಗೆ ಎಲ್ಲಾರ್ಗೂ ಚೆನ್ನಾಗಿಡು, ಖುಷಿ ಖುಷಿಯಾಗಿರು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ನಮ್ಮ ಕೆಟ್ಟದ್ ಬಯಸೋರ್ಗೆ, ಒಳ್ಳೇದ್ ಬಯಸೋರ್ಗೆ ಎಲ್ಲಾರ್ಗೂ ಚೆನ್ನಾಗಿಡು, ಖುಷಿ ಖುಷಿಯಾಗಿರು.
ಆಯ್ತು, ಆಮೇಲೆ
ನನಗೆ ನಾಟಕ ಮಾಡಕ್ ಬರಲ್ಲ, ಮುಖವಾಡ ಹಾಕೊಂಡ್ ಬದುಕಕ್ ಬರಲ್ಲ. ನೇರ ನುಡಿ, ಸ್ವಲ್ಪ ಶಾರ್ಪ್ ಆಗಿ ಮಾತಾಡ್ತೀನಿ ಅಷ್ಟೇ.
ಯಾವ ಬೋಳಿ ಮಗ ಹೇಳ್ದ?
ಇನ್ನು ಮೇಲೆ ಆ ಶಾರ್ಪ್ನೆಸ್ ಇರಲ್ಲ, ಕಮ್ಮಿಗೆ ಮಾತಾಡ್ತೀನಿ, ಕೆಲಸ ಜಾಸ್ತಿ ಮಾಡ್ತೀನಿ. ಅತಿ ಶೀಘ್ರದಲ್ಲೇ ತಾಯಿ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ನಿಂತ್ಕೊಂಡು ಹೇಳ್ತಾ ಇದೀನಿ, ಆದಷ್ಟು ಬೇಗ ಒಂದು ಪ್ರೊಡಕ್ಷನ್ ಲಾಂಚ್ ಮಾಡ್ತೀನಿ.
ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ? ಅವನು ಹೇಳ್ತಾನೆ.
ಅದಕ್ಕೆ ಕನ್ನಡ ಜನತೆ ಎಲ್ಲರೂ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. ಒಳ್ಳೇದಾದ್ರೆ ಸಾಕು.
ಯಾವೆಲ್ಲ ಪ್ರಾಜೆಕ್ಟ್ ನಿಮ್ ಮುಂದೆ ಇದೆ ಸರ್?
ಎಂತದು ಇಲ್ಲ, ಡೋಲೋ 650 ಮಾತ್ರ ಬಿಸಿ ರಾಗಿ ಹಿಟ್ಟು.
ಪಾರ್ಟಿ ಮಾಡ್ತೀನಿ, ಮಜಾ ಮಾಡ್ತೀನಿ ಅಂತದೆಲ್ಲ. ನಾನು ತುಂಬಾ ಫುಡ್ಡಿ, ನಾನ್ ವೆಜ್ ತಿನ್ನೋನ್ ನಾನು. ದೇವಸ್ಥಾನದಲ್ಲಿ ಹೇಳ್ಬಾರ್ದು, ನಾನ್ ವೆಜ್ ಅಷ್ಟೇ. ಅದು ಬಿಟ್ರೆ ಇನ್ನೇನು ಇಲ್ಲ. ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರ್ತೀನಿ. ಕೋಪ ಎಲ್ಲ ಮಾಡ್ಕೊಳಕ್ ಹೋಗಲ್ಲ. ತುಂಬಾ ತುಂಬಾ ಖುಷಿಯಾಗಿದೆ. ಈ ಒಂದು ಪ್ರೀತಿ ಸಿನಿಮಾ ಮೂಲಕ ಇನ್ನೂ ದೊಡ್ಡ ಮಟ್ಟಕ್ಕೆ ಬರ್ಸ್ತೇನೆ 100%.
ಚಾನ್ಸೇ ಇಲ್ಲ, ನೋ ವೇ.
ಪ್ರತಿಯೊಬ್ಬರಿಗೂ ಫೋಟೋ ಕೊಡ್ತೀವಿ. ಏನೋ ಟೈಮ್ ರಿಸ್ಟ್ರಿಕ್ಷನ್ಸ್ ಆಗಲಿ ಮತ್ತೊಂದಾಗಲಿ ಯಾವುದೂ ಇಲ್ಲ. ಎಲ್ಲರ ಜೊತೆ ಫೋಟೋ ತಗೊಂತೀವಿ, ಮಾತಾಡ್ತೀವಿ.
ಯಾವ ನಾಯಿಗೆ ಬೇಕು, ಯಾವ ನಾಯಿಗೆ ಬೇಕು ನಿನ್ನ ಫೋಟೋ? ಫೋಟೋ ಅಂತ ಫೋಟೋ.
ನನಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.